ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ಇವತ್ತಿನ ವಿಶೇಷವಾಗಿರ್ತಕ್ಕಂಥದ್ದಾದರೂ ಏನಿದೆ, ಹಾಗೆ ಇವತ್ತಿನ ನಕ್ಷತ್ರ ತಿಥಿಗತಿಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ, ಹಾಗೆ ವಿಶೇಷವಾಗಿ ನಿಮ್ಮ ಮನೆಯ ಈ ಎರಡು ಸ್ಥಾನಗಳೇನಾದರೂ ಕೆಟ್ಟೋಗಿದ್ರೆ ಖಂಡಿತವಾಗಿ ಮಕ್ಕಳ ಸಮಸ್ಯೆ ಹಾಗೆ ಹಣಕಾಸಿನ ಸಮಸ್ಯೆ. ಎಷ್ಟೇ ದುಡಿದ್ರೂ ನಿಲ್ಲಲ್ಲ ಗುರುಗಳೇ ಅಂತ ಕೇಳ್ತೀರಲ್ವ ನನ್ನ. ಎಲ್ಲ ದುಡಿತೀನಿ ಗುರುಗಳೇ, ಮ್ಯಾಕ್ಸಿಮಮ್ ಆ ಹಣನೇ ಉಳಿಯಲ್ಲ, ಮಕ್ಕಳು ಯಾಕೋ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದನ್ನು ನಮ್ಮ ಮಕ್ಕಳು ಯಾಕೋ ನಮ್ಮ ಮಾತನ್ನು ಕೇಳ್ತಾ ಇಲ್ಲ. ಈ ಎರಡು ಸ್ಥಾನಗಳು ನಿಮ್ಮ ಮನೆಯಲ್ಲಿ ಕೆಟ್ಟೋಗಿದ್ರೆ ಮಸ್ಟ್ ಅಂಡ್ should ಸಮಸ್ಯೆ ಬರುತ್ತೆ. ಮನೆಯ ಯಜಮಾನ ಹಾಗೆ ಮನೆಯ ಗಂಡು ಮಕ್ಕಳಲ್ಲಿ ಸಮಸ್ಯೆ ಬರುತ್ತೆ. ಇದನ್ನು ಬರೆದಿಟ್ಕೊಳ್ಳಿ, ಇದು ಮಸ್ಟ್ ಅಂಡ್ should ಇದ್ದೇ ಇರುತ್ತೆ. ನೋಡೋಣ, ಆ ವಿಚಾರ ಕೊನೆಯಲ್ಲಿ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಇವತ್ತಿನ ದಿನದ ಪಂಚಾಂಗವನ್ನು ಪಠನೆ ಮಾಡೋಣ. ಮೊದಲು ಸೋಮವಾರ ಪ್ರಥಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವ್ಯತಪತ ಯೋಗ ಇರ್ತಕ್ಕಂಥದ್ದು, ಭವಕರಣ ಇರ್ತಕ್ಕಂಥ ಸಮಯ, ಚಂದ್ರ ಆಶ್ಲೇಷ ನಕ್ಷತ್ರ, ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹುಕಾಲ ಇವತ್ತಿನ ದಿನ ಬೆಳಗ್ಗೆ 7:43 9:18 yamaganda kala ಬೆಳಗ್ಗೆ 10:53 ಮಧ್ಯಾಹ್ನ 12:27. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 2:02 3:37. ಕಂಟಕ ಮೃತ್ಯುಯೋಗ ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12:53 1:47. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 8:25 9:19. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಮೊದಲು ನೋಡೋಣ. ಮೇಷರಾಶಿಯವರ ಈ ದಿನದ ಭವಿಷ್ಯ. ಮೇಷರಾಶಿಯವರಿಗೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಂಚ ಒಳ್ಳೆಯದಿರುತ್ತೆ. ಹಾಗೆ ಬಂಡವಾಳವನ್ನು ಹಾಕಿ ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ತೋರಿಸ್ತಾ ಇದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಶ್ರಮದಿಂದ ಮಾತ್ರ ಇವತ್ತಿನ ದಿನ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಪ್ರೀತಿ ಪಾತ್ರವಾಗಿರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಇಲ್ಲಿ ಈ ದಿನ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಅಹಂ ಕಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ, ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನು ಹೇಳಿ ಶುಭ ಆಗುತ್ತೆ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಈ ದಿನ ಮನೆಯ ವಿಚಾರಗಳ ಚಿಂತನೆಯನ್ನು ನೀವು ಮಾಡ್ತೀರಿ ಅಂತ ಹೇಳುತ್ತೆ.
ಮನೆಯ ವಿಚಾರ ಸ್ವಲ್ಪ ಸುತ್ತಾಟಗಳಿರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ನೀವು ಮನೆಯ ಒಂದು ವಾತಾವರಣಕ್ಕೆ ಮನ ಕೆಲಸಕ್ಕೆ ಹೋಗೋಕ್ಕೂ ಮನಸ್ಸಿರೋದಿಲ್ಲ. ಆದರೆ ನಿರ್ಧಾರಗಳನ್ನು ತಗೋಬೇಕಾದ್ರೆ ಖಂಡಿತವಾಗಿ ನಿಮ್ಮ ಸ್ವತಃ ನಿರ್ಧಾರಗಳನ್ನು ತಗೊಳ್ಳಿ. ವಾಹನ ವಿಚಾರದಲ್ಲಿ ಸಣ್ಣ ಪುಟ್ಟ ಅಭಿವೃದ್ಧಿಗಳನ್ನು ನೋಡ್ತಕ್ಕಂಥದ್ದಿರುತ್ತೆ. ಮನೆಯ ಒಂದು ನೆಮ್ಮದಿಯ ಇಲ್ದಲೇ ವಾತಾವರಣಗಳು ಸಣ್ಣ ಪುಟ್ಟ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಈ ದಿನ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ. ವೃಷಭ ರಾಶಿಯವ್ರಿಗೆ ಸ್ವಲ್ಪ ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿ, ಶುಭ ಆಗ್ತಕ್ಕಂಥದ್ದಿರುತ್ತೆ. ಮಿಥುನ ರಾಶಿಯ ಈ ದಿನದ ಭವಿಷ್ಯ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ನಿಮ್ಮ ಪ್ರಯತ್ನದಿಂದ ಮಾತ್ರ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ನೆರೆಹೊರಟೆಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಅದೇ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಯನ್ನು ತರುತ್ತೆ. ಅತಿಯಾದಂಥ ಒಂದು ವ್ಯಾಮೋಹ, ಅತಿಯಾದಂಥ ಕೋಪ, ಅತಿಯಾದಂಥ ಒಂದು ವಿಶ್ವಾಸದಿಂದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಣದ ವಿಚಾರವಾಗೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಅಗತ್ಯ. ಇಲ್ಲಾಂದರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ದುರ್ಗಾರಾಧನೆ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ತುಪ್ಪದ ದೀಪವನ್ನು ಬೆಳಗ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಕಟಕ ರಾಶಿಯ ಈ ದಿನದ ಭವಿಷ್ಯ ಹೇಗಿರುತ್ತೆ ನೋಡೋಣ. ಕಟಕ ರಾಶಿಯವ್ರಿಗೆ ನಿಜವಾಗ್ಲೂ ಒಂದು ರೀತಿಯಾಗಿ ಧನಲಾಭ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಲಾಭವನ್ನು ನೋಡ್ತಕ್ಕಂಥ ದಿನ, ಕಮಿಷನ್ ಜೊತೆಗೆ ಸ್ವಲ್ಪ ವ್ಯಾಪಾರದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಹೊಸ ಅತಿಥಿಗಳ ಆಗಮ ಇರ್ತಕ್ಕಂಥದ್ದು ಮನೆಗೆ ಇವತ್ತು ವಿಶೇಷವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಕಟಕ ರಾಶಿಯವರಿಗೆ ಶುಭದ ದಿನ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸೊಮ್ಮ ಪ್ರಯತ್ನದಿಂದ, ನಿಮ್ಮ ಸ್ವಪ್ರಯತ್ನದಿಂದ ಮಾತ್ರ ಇವತ್ತು ಗೆಲುವನ್ನು ಸಾಧಿಸ್ತೀರಿ. ಆದರೂ ಸಹಿತ ಖಂಡಿತ ಒಂದು ವಿಚಾರವಾಗಿ, ಹಣದ ವಿಚಾರವಾಗಿರ್ಬೋದು, ಸಣ್ಣ ವಿಳಂಬತೆಯನ್ನು ತೋರಿಸ್ತದೆ. ಬಂಡವಾಳವನ್ನು ಹಾಕೋದು ಬೇಡ ಇವತ್ತಿನ ದಿನ. ಸಿಂಹರಾಶಿಯಲ್ಲಿ ಯಾರಿದ್ದರೋ ಸ್ವಲ್ಪ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಮಾತ್ರ ಪ್ರಶಸ್ತವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಇವತ್ತಿನ ದಿನ ಒಂಟಿತನ ಕಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಮಾನಸಿಕವಾಗಿ ಅಶಾಂತತೆ ಇರ್ತಕ್ಕಂಥದ್ದು, ಸಣ್ಣ ಪುಟ್ಟ ಸಾಂಸಾರಿಕ ಜೀವನದಲ್ಲಿ ಬಿರುಕುಗಳಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕೊಂಚ ಲಾಭ, ಕೊಂಚ ನಷ್ಟ. ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು ಲಾಭ ನಷ್ಟಗಳು ತೋರಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ನಷ್ಟದ ಪ್ರಮಾಣ ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಮಾಡ್ತಕ್ಕಂಥದ್ದು ಹೆಸರು ಕಾಳು ತಗೊಳ್ಳಿ, ನೀವು ಅಳಿಸ್ಕೊಳ್ಳಿ, ಪಕ್ಷಿಗಳಿಗೆ ಹಾಕಿ ಮುಂದಿನ ಕೆಲಸಕ್ಕೆ ಪ್ರಯಾಣವನ್ನು ಮಾಡಿ. ಯಾವುದೇ ಕಾರಣಕ್ಕೂ ಕೆಲಸ ಕಾರ್ಯಗಳಲ್ಲಿ ಅಸಡ್ಡೆಯನ್ನು ಮಾಡಬೇಕು ಹೋಗಬೇಡಿ ಇವತ್ತಿನ ದಿನ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ?
ತುಲಾರಾಶಿಯವ್ರಿಗೆ ಕೊಂಚ ಲಾಭ ಇರ್ತಕ್ಕಂಥ ದಿನ, ಕೆಲಸ ಕಾರ್ಯಗಳು ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಇವತ್ತು ಒಂದು ರೀತಿಯಾಗಿ ಗ್ಲೋರಿನೆಸ್ ಇರ್ತಕ್ಕಂಥ, ಗ್ಲೋರಿನೆಸ್ ಅಂದರೆ ಒಂದು ಚಾರ್ಮ್ ಚೆನ್ನಾಗಿರ್ತಕ್ಕಂಥದ್ದು, ಮುಖದ ಭಾವದ ಒಂದು ಒಂದು ಚಾಲನೆ, ಅಂದರೆ ನಿಮ್ಮ ಮುಖದ ಭಾವದಲ್ಲಿ ಒಂದು ರೀತಿಯಾಗಿ ಕಳೆ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಒಟ್ಟಾರೆಯಾಗಿ ತುಲಾರಾಶಿಯವ್ರಿಗೆ ಇವತ್ತು ಉತ್ತಮದ ದಿನ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ, ಲಾಭ ಸಿಗ್ಬಿಡುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಒಂದು ರೀತಿಯಾಗಿ ಬದಲಾವಣೆಯ ಕಾಲ. ಮ್ಯಾಕ್ಸಿಮಮ್ ನಿಮ್ಮ ಮನಸ್ಥಿತಿಯಿಂದ ಸರ್ಕಾರದ ಪ್ರಯೋಜನವನ್ನು ಪಡಿತಕ್ಕಂಥ ದಿನ ಕೂಡ ಆಗುತ್ತೆ. ಖಂಡಿತ ಇವತ್ತು ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಅಧಿಕಾರದ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು ನೋಡುತ್ತೆ, ಸರ್ಕಾರದ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು ಇರುತ್ತೆ, ಧಾರ್ಮಿಕ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ ವೃಶ್ಚಿಕ ರಾಶಿಯವ್ರಿಗೆ. ಶುಭದ ದಿನ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಸಿಟ್ಟಿನ ವಾತಾವರಣ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಿರಿಯರೊಟ್ಟಿಗೆ ವ್ಯಾಜ್ಯಗಳು ನಡೀತಕ್ಕಂಥದ್ದು ಇರುತ್ತೆ, ಸಂಬಂಧಿಕರೊಟ್ಟಿಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು ನಿರ್ಮಾಣ ಆಗ್ತಕ್ಕಂಥದ್ದು ನೋಡ್ತೀವಿ, ಸ್ನೇಹಿತರೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೂ ಕೊನೆಯ ದಿನದಲ್ಲಿ ಅದು ಶಾಂತವಾಗಿ ಕಾಂಪ್ರಮೈಸ್ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ಸಾಧ್ಯವಾದಷ್ಟು ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸ್ವಾಮಿ ವೆಂಕಟೇಶ್ವರ ಅಥವಾ ಲಕ್ಷ್ಮೀನಾರಾಯಣ ಸಾನ್ನಿಧ್ಯವನ್ನು ಭೇಟಿ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಕ್ಲಿಷ್ಟದ ವಾತಾವರಣ, ಸ್ವಲ್ಪ ನಿಮ್ಮ ಮನೆಯ ವಿಚಾರ, ಮನೆಯಲ್ಲೂ ಆಗಿರ್ಬೋದು ಅಥವಾ ಆಫೀಸಲ್ಲೂ ಕಿರಿಕಿರಿ ಇರ್ತಕ್ಕಂಥ ದಿನ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಇರ್ತಕ್ಕಂಥ ದಿನ ಮಕರ ರಾಶಿಯವ್ರಿಗೆ. ಸಾಧ್ಯವಾದಷ್ಟು ಶಾಂತವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಹೆಸರು ಕಾಳನ್ನು ಸ್ವಲ್ಪ ಬಡವರಿಗೆ ದಾನ ಮಾಡ್ತಕ್ಕಂಥದ್ದು ಅಥವಾ ಹಸಿರು ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತಕ್ಕಂಥದ್ದಿರುತ್ತೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ಶುಭದ ದಿನ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಖಂಡಿತ ಕುಂಭರಾಶಿಯವರಿಗೆ ಅಡೆತಡೆಗಳಿದ್ದರೂ ಸಹಿತ ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸ್ತಕ್ಕಂಥ ದಿನ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಸಮಾಧಾನದಿಂದ ಇದ್ದರೆ ಮಾತ್ರ ಶುಭವನ್ನು ತರುತ್ತೆ. ಸ್ವಲ್ಪ ಇವತ್ತು ಕೋಪದ ವಾತಾವರಣ ಇರ್ತಕ್ಕಂಥದ್ರಿಂದ ಸ್ವಲ್ಪ ಬಿಸ್ನೆಸ್ಸಲ್ಲೂ ಈ ಕೋಪದ ವಾತಾವರಣದಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಶಾಂತವಾಗಿರೋದಕ್ಕೋಸ್ಕರ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ?
meena rashi ಯವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಒಂದು ರೀತಿಯಾಗಿ ಪ್ರೀತಿ ಪಾತ್ರರಿಗೆ ಶುಭವನ್ನು ಕೋರ್ತಕ್ಕಂಥ ದಿನ ಆಗುತ್ತೆ. ಅದೇ ಪ್ರೀತಿಗೆ ಪಾತ್ರ ಕೋರಿರ್ತಕ್ಕಂಥವ್ರು ನಿಮಗೆ ಮೋಸ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಯಾರನ್ನು ಕೂಡ ಅತಿಯಾಗಿ ನಂಬೋದು ಬೇಡ ಇವತ್ತಿನ ದಿನ. ನಿಮ್ಮ ಸ್ನೇಹಿತರ ವರ್ಗ ಆಗಿರ್ಬೋದು, ಬಂಧು ಬಾಂಧವರಾಗಿರ್ಬೋದು, ನಂಬೋದಕ್ಕೆ ಅಷ್ಟು ಅರ್ಹತೆ ಇರತಕ್ಕಂಥದ್ದಿರಲ್ಲ. ಬಿಸ್ನೆಸ್ಸಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ. ಅಷ್ಟು ಶುಭದ ದಿನ ಕೂಡ ಇವತ್ತಿನ ದಿನ ಇರಲ್ಲ. ಕೆಲಸದಲ್ಲಿ ಒತ್ತಡದ ವಾತಾವರಣ ಇದ್ದರೂ ಮ್ಯಾನೇಜಬಲ್ ಕೆಪಾಸಿಟಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಖಂಡಿತ ನೀವು ಮನಸ್ಥಿತಿ ಸರಿಗೋಸ್ಕರ ನೀವು ಬುಧನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಥವಾ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಭಾಳಷ್ಟು ಶಾಂತತೆಯನ್ನು ತರುತ್ತೆ. ತುಳಸಿ ನೀರನ್ನು ಸೇವನೆ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನೀಗಾಗಲೇ ಹೇಳಿದೆ, ನಿಮ್ಮ ಮನೆಯ ಈ ಎರಡು ಸ್ಥಾನಗಳು ಕೆಟ್ಟೋಗಿದ್ರೆ ಮಕ್ಕಳ ಅಭಿವೃದ್ಧಿಗಳು ಕುಂಠಿತ ಆಗುತ್ತೆ, ಹಣಕಾಸು ಎಷ್ಟೇ ದುಡಿದ್ರೂ ಅಲ್ಲಿ ಪೋಲಾಗ್ತಕ್ಕಂಥದ್ದಿರುತ್ತೆ, ಯಜಮಾನನ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಇದು ಮಸ್ಟ್ ಅಂಡ್ should. ಆ ಸ್ಥಾನಗಳಾದರೂ ಯಾವುದು? ಒಂದು ಈಶಾನ್ಯ, ಹಾಗೆ ಇನ್ನೊಂದು ಅದೇ ದಿಕ್ಕಿನ ಒಂದು ಡಯಾಗನಲ್ ನೋಡಿದ್ರೆ ನೈಋತ್ಯ ಭಾಗ. ನೈಋತ್ಯ ಭಾಗ ಅಂದರೆ ಕುಬೇರ ಸ್ಥಾನ ಅಂತ ಕೂಡ ಕರೆದ್ವಿ. ಕುಬೇರ ಮೂಲೆ, ಮಾಸ್ಟರ್ ಬೆಡ್ರೂಮ್ ಇರ್ತಕ್ಕಂಥದ್ದು. ಆ ಭಾಗ ತಗ್ಗಾಗಿದ್ದು, ಅಥವಾ ಅಲ್ಲಿ ಏನಾದರೂ ಟಾಯ್ಲೆಟ್ ಬಾತ್ರೂಮ್ ಬಂದಿದ್ದು, ಅಥವಾ ಅಲ್ಲಿ ತುಂಬ ತಗ್ಗಾಗಿದೆ, ಆ ಒಂದು ಜಾಗ ಕೆಟ್ಟೋಗಿದೆ, ಕಟ್ಟಾಗಿದೆ ಆ ಜಾಗ ಅಂದರೂ ಸಹಿತ ಅಲ್ಲಿ ಮನೆಯ ಯಜಮಾನ ಸ್ಥಿತಿಗತಿಗಳು ಸರಿ ಇರೋದಿಲ್ಲ. ಜೊತೆಗೆ ಹಣಕಾಸು ಎಷ್ಟೇ ದುಡಿದ್ರೂ ಪೋಲಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಮಕ್ಕಳ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಈಶಾನ್ಯ ಪ್ರಧಾನ ಗುರುವಿನ ಸ್ಥಾನ ಅಂತ ಕೂಡ ನೋಡಿದ್ವಿ. ಆ ಈಶಾನ್ಯ ಸ್ಥಾನದಲ್ಲಿ ಸಮಸ್ಯೆ ಇತ್ತಂದ್ರೆ ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗುತ್ತೆ. ಅಲ್ಲಿ ಭಾರವಾದ ವಸ್ತು ಇರುತ್ತೆ, ಹಾಕಿದ್ದೀರಿ, ಅಥವಾ ಆ ಮನೆಯ ನಿರ್ಮಾಣದಲ್ಲಿ ತುಂಬ ತೂಕ ಜಾಸ್ತಿ ಇದೆ ಅಲ್ಲಿಂದಾಗ, ಅಲ್ಲಿ ಆ ಒಂದು ಏರಿಯಾ, ಆ ಪ್ರದೇಶ ಕಟ್ಟಾಗಿದೆ ಎಂದಾಗ, ಅಲ್ಲಿ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಇಲ್ಲ ಅಂದಾಗ ಖಂಡಿತವಾಗಿ ನಿಮಗೆ ಇವೆರಡು ಸ್ಥಾನಗಳು ಕೆಟ್ಟೋದ್ರೆ ಮಕ್ಕಳು ಹಾಗೆ ಹಣಕಾಸಿನ ವ್ಯವಸ್ಥೆ, ದೇವರ ಆಶೀರ್ವಾದ ಇರೋದಿಲ್ಲ ಮನೆಗೆ, ಮ್ಯಾಕ್ಸಿಮಮ್ ಅಭಿವೃದ್ಧಿ ಕುಂಠಿತ ಆಗ್ತಾ ಬರುತ್ತೆ, ಮನೆಯಲ್ಲಿ ಸಮಸ್ಯೆ ಆಗುತ್ತೆ. ಅನೇಕ ವಿಚಾರಗಳಿಗೋಸ್ಕರ, ವಾಸ್ತು ವಿಚಾರಗಳಿಗೋಸ್ಕರ ನಮ್ಮ ಡಿಸ್ಪ್ಲೇಯಲ್ಲಿ ನಂಬರ್ ಇದೆ, ಡಯಲ್ ಮಾಡಿ ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ತೇನೆ. ಖಂಡಿತ ಸರಳ ಪರಿಹಾರಗಳೊಂದಿಗೆ ನಿಮ್ಮ ಮುಂದೆ ನಾನು ಕೊಡ್ತೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.